ಚಂದ್ರಗ್ರಹಣದ ಪ್ರಯುಕ್ತ Mahakuta ದ ಪುಷ್ಕರಣಿಯಲ್ಲಿ ಧ್ಯಾನ ಮಾಡಲಾಗಿದೆ. Pushkarani ಹೊಂಡದ ನೀರಿನಲ್ಲಿ ಭಕ್ತರಿಂದ ಧ್ಯಾನ ಜಪ ತಪಸ್ಸಾಗ್ತಾ ಇದೆ. ಸಾವಿರಾರು ಜನರು ಹಾಗೂ ಸಾಧು ಸಂತರಿಂದ ಧ್ಯಾನದ ಜಪತಪವನ್ನು ಮಾಡಲಾಗ್ತಾ ಇರುವಂಥದ್ದು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಧಾರ್ಮಿಕ ಕ್ಷೇತ್ರ Mahakuta ದ ಪುಷ್ಕರಣಿಯಲ್ಲಿ ಧ್ಯಾನವನ್ನ ಮಾಡ್ತಾರೆ. Pushkarani ಹೊಂಡದ ನೀರಿನಲ್ಲಿ ಭಕ್ತರಿಂದ ಧ್ಯಾನ ಜಪ ತಪ ಮಾಡಲಾಗ್ತಾ ಇದೆ. ಸಾವಿರಾರು ಜನರು ಭಾಗಿಯಾಗಿದ್ದಾರೆ ಹಾಗೂ ಸಾಧು ಸಂತರಿಂದ ಕೂಡ ಧ್ಯಾನದ ಜಪ ತಪವನ್ನು ಮಾಡಲಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಧಾರ್ಮಿಕ ಕ್ಷೇತ್ರ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಹಾಗೆ ಸಾಧು ಸಂತರು ಅಲ್ಲಿ ಸೇರಿದ್ದಾರೆ, ಧ್ಯಾನವನ್ನು ಮಾಡ್ತಾ ಇದ್ದಾರೆ, ಜಪ ತಪದಲ್ಲಿ ನಿರತರಾಗಿದ್ದಾರೆ. Pushkarani ಹೊಂಡದ ನೀರಿನಲ್ಲಿ ಭಕ್ತರಿಂದ ಧ್ಯಾನ ಜಪ ತಪವನ್ನ ಮಾಡಲಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಧಾರ್ಮಿಕ ಕ್ಷೇತ್ರ ಇದು.
ಏನಮ್ಮ ಎಲ್ಲಿ?